ನಮಸ್ತೆ ವಿದ್ಯಾರ್ಥಿಗಳೇ, ನಮ್ಮ ಆಲೋಚನೆಗಳೇ ನಮ್ಮನ್ನು ರೂಪಿಸುತ್ತವೆ. ಆದ್ದರಿಂದ ಏನನ್ನು ಆಲೋಚಿಸುತ್ತೀರೋ ಅದರ ಬಗ್ಗೆ ಎಚ್ಚರದಿಂದಿರಿ. ನಮ್ಮ ಆಲೋಚನೆಗಳೇ ನಮ್ಮನ್ನು ರೂಪಿಸುತ್ತವೆ. ಆದ್ದರಿಂದ ಏನನ್ನು ಯೋಚಿಸುತ್ತೀರೋ ಅದರ ಬಗ್ಗೆ ಎಚ್ಚರದಿಂದಿರಿ ಅಂತ ಈ ನಮ್ಮ ಸ್ವಾಮಿ ವಿವೇಕಾನಂದರವರು ಹೇಳಿರುವಂತಹ ಈ ಒಂದು ಹಿತನುಡಿಯೊಂದಿಗೆ, ಅಂದರೆ ಈ ಒಂದು ನುಡಿಯೊಂದಿಗೆ, ಇವರ ಒಂದು ಹಿತನುಡಿಯೊಂದಿಗೆ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ದ್ವಿತೀಯ ಪಿ ಯು ಸಿ ವಿಷಯ ಸಮಾಜಶಾಸ್ತ್ರ ಪ್ರಶ್ನಾಕೋಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಧ್ಯಾಯ ಒಂದು, ಭಾರತೀಯ ಸಮಾಜದ ನಿರ್ಮಾಣ ಮತ್ತು ಜನಸಂಖ್ಯಾಶಾಸ್ತ್ರ ಅಂತ ಇದೆ ಮೊದಲನೇ ಅಧ್ಯಾಯ. ಈ ಅಧ್ಯಾಯದ ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತು ನೋಡಿಕೊಂಡು ಅದ ಇದನ್ನು ತಿಳ್ಕೊಳ್ಳೋಣ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಯಾವ ವರ್ಷವನ್ನು ಜನಸಂಖ್ಯಾ ವಿಭ ವಿಭಜಕ ವರ್ಷವೆಂದು ಪರಿಗಣಿಸಲಾಗಿದೆ? ಅಂದರೆ ಯಾವ ವರ್ಷ ಜನಸಂಖ್ಯೆ ವಿಭಜಕ ವರ್ಷವೆಂದು ಪರಿಗಣಿಸಲಾಗಿದೆ ಅಂತ ಪ್ರಶ್ನೆನ ಅರ್ಥ ಮಾಡಿಕೊಂಡು ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿರೋದ್ರಿಂದ ಇದು ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳು ಅಂತ ಇರೋದ್ರಿಂದ ಇದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ನೀವು ಉತ್ತರಿಸಬೇಕು. ನಾನು ಬರೀ ಸರಿಯಾದ ಉತ್ತರನ ಮಾತ್ರ ಇಲ್ಲಿ ಓದ್ತಾ ಇದ್ದೀನಿ, ಯಾಕಂದರೆ ಎಲ್ಲ ಉತ್ತರಗಳನ್ನು ಓದ್ತಾ ಕೂತ್ಕೊಂಡ್ರೆ ಕಾಲಾವಕಾಶ ತುಂಬ ತಗೊಳತ್ತೆ. ಆದ್ದರಿಂದ ಸರಿಯಾದ ಉತ್ತರಗಳು ಮಾತ್ರ ಓದ್ತೀನಿ. ಸಿ ಇದರ ಸರಿಯಾದ ಉತ್ತರ ಸಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು. ಎರಡನೇ ಪ್ರಶ್ನೆ ಈ ರೀತಿ ಇದೆ. ಭಾರತದ ಸಂವಿಧಾನ ಸಂವಿಧಾನದ ಎಂಟನೇ ಅಧಿಸೂಚನೆಯ ಪ್ರಕಾರ ಎಷ್ಟು ಭಾಷೆಗಳನ್ನು ಅಧಿಕೃತ ಭಾಷೆಗಳೆಂದು ಘೋಷಿಸಲಾಗಿದೆ? ಸಂವಿಧಾನ ಎಂಟನೇ ಅಧಿಸೂಚನೆ ಇದೆಯಲ್ಲ, ಅದರ ಪ್ರಕಾರ ಎಷ್ಟು ಭಾಷೆಗಳನ್ನು ಅಧಿಕೃತ ಭಾಷೆಗಳೆಂದು ಘೋಷಿಸಿದ್ದೆ ನಮ್ಮ ದೇಶದಲ್ಲಿ ಅಂತ ಅಂದರೆ ಸರಿಯಾದ ಉತ್ತರ ಡಿ ಇಪ್ಪತ್ತೆರಡು ಭಾಷೆಗಳು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಈ ರೀತಿ ಇದೆ. ಭಾರತವನ್ನು ಪ್ರವೇಶಿಸಿದ ಮೊದಲ ಯುರೋಪ್ ಯುರೋಪಿಯನ್ ವಸಾಹತುಶಾಹಿ ಅಂದರೆ ಭಾರತ ನಮ್ಮ ದೇಶವನ್ನು ಪ್ರವೇಶಿಸಿದ ಮೊದಲ ಯುರೋಪಿಯನ್ ವಸಾಹತುಶಾಹಿ ಯಾರು ಅಂದರೆ ಪೋರ್ಚುಗೀಸ್. ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಕನ್ನಡ ಎಂಬುದು ಯಾವ ಭಾಷೆಯ ಸ ಭಾಷಾ ಸಮೂಹಕ್ಕೆ ಸೇರಿದ್ದು? ಕನ್ನಡ ಕನ್ನಡ ಎಂಬುದು ಯಾವ ಭಾಷಾ ಸಮೂಹಕ್ಕೆ ಸೇರಿದ್ದು ಅಂದರೆ ದ್ರಾವಿಡಿಯನ್ ಭಾಷಾ ಸಮೂಹಕ್ಕೆ ಸೇರಿದಂತಹ ಒಂದು ಇದು ಇದು ಕನ್ನಡ.
ನೆಕ್ಸ್ಟ್ ಐದನೇ ಪ್ರಶ್ನೆ ಈ ರೀತಿ ಇದೆ. ಸಿಖ್ ಧರ್ಮದ ಸಂಸ್ಥಾಪಕ ಯಾರು ಅಂದರೆ ಗುರುನಾನಕ್. ಸಾವಿರ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಲಿಂಗಾನುಪಾತ ಏನಪ್ಪ ಅಂದರೆ ಒಮ್ಮೆ ಸರಿಯಾದ ಉತ್ತರ ಒಂಬೈನೂರ ನಲವತ್ತು. ಭಾರತ ಸರ್ಕಾರ ಕರ್ನಾಟಕದ ಯಾವ ಜಿಲ್ಲೆಯನ್ನು ಭೇಟಿ ಬೇಟಿ ಪಡಾವ್ ಬೇಟಿ ಬಚಾವ್ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಂಡಿದೆ? ಅಂದರೆ ಭಾರತ ಸರ್ಕಾರ, ಇಂದಿನ ಭಾರತ ಸರ್ಕಾರ ಭಾರತ ಸರ್ಕಾರ ಇದೆಯಲ್ಲ, ಆ ಭಾರತ ಸರ್ಕಾರ ಕರ್ನಾಟಕದ ಅಂದರೆ ನಮ್ಮ ರಾಜ್ಯದ ಯಾವ ಜಿಲ್ಲೆಯನ್ನು ಬೇಟಿ ಪಡಾವ್ ಬೇಟಿ ಬಚಾವ್ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಡಿ ವಿಜಯಪುರ, ಅಂದರೆ ಇದನ್ನು ಬಿಜಾಪುರನ್ನು ಅಂತಾರೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಈ ರೀತಿ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಮಕ್ಕಳ ಲಿಂಗಾನುಪಾತ ಅತ್ಯಂತ ಕಡಿಮೆ ಇರುವ ರಾಜ್ಯ ಯಾವುದು? ಲಿಂಗಾನುಪಾತದ ಅತ್ಯಂತ ಕಡಿಮೆ ಇರುವ ರಾಜ್ಯ ಯಾವುದು ಆ ಗಣತಿಯ ಪ್ರಕಾರ? ಅಂದರೆ ಇದರಲ್ಲಿ ಸರಿಯಾದ ಉತ್ತರ ಪಂಜಾಬ್. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆಯು ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿದೆ? ಅಂದರೆ ಜನಸಾಂದ್ರತೆಯನ್ನು ಹೊಂದಿರುವಂತಹ ಜಿಲ್ಲೆ ಯಾವುದು ನಮ್ಮ ಕರ್ನಾಟಕದಲ್ಲಿ ಹನ್ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕಂಡು ಹಿಡಿದು ನೋಡೋದಕ್ಕೆ ನೋಡೋಕ್ಕೆ ಹೋದಾಗ ಸರಿಯಾದ ಉತ್ತರ ಬಿ ಬೆಂಗಳೂರು. ಯಾವ ವರ್ಷ ಭಾರತದಲ್ಲಿ ಮೊದಲ ಬಾರಿ ಜನಗಣತಿ ಮಾಡಲಾಯಿತು ಅಂದರೆ ಯಾವ ವರ್ಷ ನಮ್ಮ ದೇಶದಲ್ಲಿ ಮೊದಲ ಬಾರಿ ಜನಗಣತಿ ಮಾಡಲಾಯಿತು ಅಂದರೆ ಸರಿಯಾದ ಉತ್ತರ ಸಾವಿರದ ಎಂಟುನೂರ ಅರವತ್ತೇಳರಿಂದ ಸಾವಿರದ ಎಂಟುನೂರ ಎಪ್ಪತ್ತೆರಡು ಈ ವರ್ಷದಲ್ಲಿ ಭಾರತದ ಮೊದಲ ಮೊದಲ ಬಾರಿ ಜನಗಣತಿ ಮಾಡಲಾಯಿತು ಅಂತ ಸರಿಯಾದ ಉತ್ತರ. ನೆಕ್ಸ್ಟ್ ಹನ್ನೊಂದನೇದು ಈ ರೀತಿ ಇದೆ. ಯಾವ ದೇಶ ಮೊದಲ ಬಾರಿ ಕುಟುಂಬ ಯೋಜನೆ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದೆ? ಅಂದರೆ ಯಾವ ದೇಶ ಮೊದಲ ಬಾರಿ ಕುಟುಂಬ ಯೋಜನೆ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡಿದೆ ಅಂತ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಭಾರತ. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ ಈ ರೀತಿ ಇದೆ. ಎರಡು ಸಾವಿರ ಹನ್ನೊಂದರ ಜನಗ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆಯು ಕಡಿಮೆ ಸಾಕ್ಷರತೆಯಿಂದ ಕೂಡಿದೆ? ಅಂದರೆ ಸಾಕ್ಷರತೆಯ ಮಟ್ಟ ಕಡಿಮೆ ಇದೆಯಲ್ಲ ಆ ಜಿಲ್ಲೆ ಕರ್ನಾಟಕದಲ್ಲಿ ಯಾವುದು? ಅಂದರೆ ಸರಿಯಾದ ಉತ್ತರ ಬಿ ಯಾದಗಿರಿ.
ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆಯು ಕಡಿಮೆ ಜನಸಂಖ್ಯೆಯನ್ನು ಹೊಂದಿದೆ? ಈ ಜನಗಣತಿಯ ಪ್ರಕಾರ ನಮ್ಮ ರಾಜ್ಯದಲ್ಲಿ ಯಾವ ಜಿಲ್ಲೆ ಕಡಿಮೆ ಜನಸಂಖ್ಯೆ ಹೊಂದಿದೆ ಅಂದರೆ ಸರಿಯಾದ ಉತ್ತರ ಡಿ ಕೊಡಗು. ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಜಾರಿ ತಂದ ವರ್ಷ ಯಾವುದಪ್ಪ ಅಂದರೆ ದಿನ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಹದಿನೈದು. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಪರಿಶಿಷ್ಟ ಪಂಗಡದವರು ದವರ ಕಡಿಮೆ ಇರುವ ಕರ್ನಾಟಕದ ಜಿಲ್ಲೆ ಯಾವುದು? ಪರಿಶಿಷ್ಟ ಪಂಗಡದವರು ಇದ್ದಾರಲ್ಲ, ಆ ಕಡಿಮೆ ಇರುವಂತಹ ಜಿಲ್ಲೆ ನಮ್ಮ ರಾಜ್ಯದಲ್ಲಿ ಯಾವುದು ಅಂದರೆ ಸರಿಯಾದ ಉತ್ತರ ಬಿ ಮಂಡ್ಯ. ಹದಿನಾರನೇ ಪ್ರಶ್ನೆ ಈ ರೀತಿ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕಡಿಮೆ ಲಿಂಗಾನುಪಾತ ಇರುವ ಕನ್ನಡದ ಜ ಕರ್ನಾಟಕದ ಜಿಲ್ಲೆ ಯಾವುದು? ಅಂದರೆ ಕಡಿಮೆ ಲಿಂಗಾನುಪಾತ ಇದೆಯಲ್ಲ, ಅಲ್ಲಿರುವಂತಹ ಕರ್ನಾಟಕದಲ್ಲಿರುವ ಜಿಲ್ಲೆ ಯಾವುದಪ್ಪ ಅಂದರೆ ಬೆಂಗಳೂರು. ಈಗ ಇಲ್ಲಿ ಬಿಟ್ಟಿರುವ ಸ್ಥಳಗಳು ಕೊಟ್ಟಿದ್ದಾರೆ, ಅದರ ಉತ್ತರ ಬ್ರ್ಯಾಕೆಟ್ನಲ್ಲಿ ಇಲ್ಲಿದೆ, ಅದರಲ್ಲಿ ಆರಿಸ್ಕೊಂಡು ಸರಿಯಾದ ಉತ್ತರ ಈ ಬಿಟ್ಟಿರುವ ಸ್ಥಳದಲ್ಲೇ ಸ್ಥಳ ಇಲ್ಲಿ ಬಿಟ್ಟಿದ್ದಾರಲ್ಲ ಅದರಲ್ಲಿ ತುಂಬಿ ಅಂತ. ಇದು ಈ ಈ ಪ್ರಶ್ನೆಗಳು ಈ ರೀತಿ ಇದೆ. ಪ್ರಪಂಚದ ಅತ್ಯಂತ ಹಳೆಯ ಜಲ ಜಲವಿವಾದ ಅದು ಎಲ್ರಿಗೂ ಗೊತ್ತಿದೆ, ನಮ್ಮ ರಾಜ್ಯದ ಕಾವೇರಿ. ಡ್ಯಾಶ್ ಭಾರತದ ಪ್ರಾಚೀನ ಹೆಸರು ಅಂದರೆ ಭಾರತದ ಪ್ರಾಚೀನ ಹೆಸರು ಯಾವುದಪ್ಪ ಅಂದರೆ ಜಂಬೂದೀವಿ ದ್ವೀಪ ಅಂತ ಪ್ರಾಚೀನ ಹೆಸರು. ಏಕತೆ ಎಂಬುದಕ್ಕೆ ಅರ್ಥ ಏನಪ್ಪ ಅಂದರೆ ನಾವೆಲ್ಲರೂ ಒಂದೇ ಅಂತ. ಭಾರತ ಸರ್ಕಾರವು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ನೀಡಿದ ವರ್ಷ ಎರಡು ಸಾವಿರದ ಎಂಟು. ಭಾರತ ಭಾರತವನ್ನು ಭಾಷಾ ಸಂಗ್ರಹ ಸಂಗ್ರಹಾಲಯವೆಂದು ಕರೆದವರು ಯಾರು ಅಂದರೆ ಡಾಕ್ಟರ್ ಆರ್ ಕೆ ಮುಖರ್ಜಿಯವರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕುಟುಂಬ ಯೋಜನೆಯನ್ನು ಡ್ಯಾಶ್ ಎಂದು ಮರುನಾಮಕರಣ ಮಾಡಲಾಯಿತು. ಈ ಕುಟುಂಬ ಯೋಜನೆ ಅನ್ನೋ ಕಾರ್ಯಕ್ರಮಕ್ಕೆ ಮರುನಾಮಕರಣ ಏನಪ್ಪ ಕೊಡ್ತು ಅಂದರೆ ಕಲ್ಯಾಣ, ಕುಟುಂಬ ಕಲ್ಯಾಣ ಅಂತ. ಏನಂತ ಕೊಟ್ಟರು? ಕುಟುಂಬ ಕಲ್ಯಾಣ ಅಂತ ಮರುನಾಮಕರಣ ಮಾಡಲಾಯಿತು. ನೆಕ್ಸ್ಟ್ ಏಳನೇದು, ಭಾರತಕ್ಕೆ ಕ್ರೈಸ್ತ ಧರ್ಮವನ್ನು ಪರಿಚಯಿಸಿದವರು ಯಾರು? ಆ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಉತ್ತರ ಇದಿದೆ, ಸಂತ್ ಥಾಮಸ್ ಮತ್ತು ಸಂತ್ ಬಾರ್ತೊಲೋಮಿಯಾ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಈ ರೀತಿ ಇದೆ. ಡೆಮೋಗ್ರಫಿ ಎಂಬ ಪದವನ್ನು ಪರಿಚಯಿಸಿದವರು ಅಚಿಲ್ ಗ ಗಿಲಿಯಾರ್ಡ್.
ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಈ ರೀತಿ ಇದೆ. ಡ್ಯಾಶ್ ಎಂಬುದು ಸಿಂಧೂ ನಾಗರಿಕತೆಯ ಮುಖ್ಯವಾದ ಬಂದರು. ಲೋಥಾಲ್ ಸರಿಯಾದ ಉತ್ತರ ಅದಕ್ಕೆ. ಲೋಥಾಲ್ ಎಂಬುದು ಸಿಂಧೂ ನಾಗರಿಕತೆಯ ಮುಖ್ಯವಾದ ಬಂದರು. ಹತ್ತನೇ ಪ್ರಶ್ನೆ ಈ ರೀತಿ ಇದೆ. ಭಾರತದ ಪ್ರಾಚೀನ ನಾಗರಿಕತೆ ಸಿಂಧೂ ನಾಗರಿಕತೆ, ಪ್ರಾಚೀನ ನಾಗರಿಕತೆ ನಮ್ಮ ದೇಶದ್ದು. ಹನ್ನೊಂದನೇ ಪ್ರಶ್ನೆ ಈ ರೀತಿ ಇದೆ. ಅತ್ಯಂತ ಪ್ರಾಚೀನ ವೇದ ವೇದ ಯಾವುದಪ್ಪ ಅಂದರೆ ಋಗ್ವೇದ. ದ್ವಿಜ ಎಂದರೆ ಎರಡು ಸಲ ಹುಟ್ಟಿದವರು. ದ್ವಿಜ ಅಂದರೆ ಎರಡು ಸಲ ಹುಟ್ಟಿರೋರು. ಹದಿಮೂರನೇ ಪ್ರಶ್ನೆ ಈ ರೀತಿ ಇದೆ. ಡ್ಯಾಶ್ ಜಿಲ್ಲೆಯ ಅತ್ಯಂತ ಹೆಚ್ಚಿನ ಪರಿಶಿಷ್ಟ ಪಂಗಡದವರು ಹೊಂದಿದೆ. ಅಂದರೆ ಯಾವ ಜಿಲ್ಲೆ? ರಾಯಚೂರು ಜಿಲ್ಲೆಯು ಅತ್ಯಂತ ಹೆಚ್ಚಿನ ಪರಿಶಿಷ್ಟ ಪಂಗಡವನ್ನು ಹೊಂದಿದೆ ಅಂತ ಅದು ಸರಿಯಾದ ಉತ್ತರ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅತ್ಯಂತ ಹೆಚ್ಚು ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಉಡುಪಿ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ಈ ರೀತಿ ಇದೆ. ಎರಡು ಮಹಾಕಾವ್ಯಗಳು ಡ್ಯಾಶ್ ಮತ್ತು ಡ್ಯಾಶ್. ಯಾವುದು ಎರಡು ಮಹಾಕಾವ್ಯಗಳು? ರಾಮಾಯಣ ಮತ್ತು ಮಹಾಭಾರತ. ಸಿಖ್ ಧರ್ಮದ ಸಂಸ್ಥಾಪಕ ಡ್ಯಾಶ್ ಗುರುನಾನಕ್. ಮುಂಡಾರಿ ಎಂಬುದು ಡ್ಯಾಶ್ ಭಾಷೆಯ ಸಮೂಹಕ್ಕೆ ಸೇರಿದೆ. ಮುಂಡಾರಿ ಅಂತ ಇದೆಯಲ್ಲ, ಅದು ಆಸ್ಟ್ರಿಕ್ ಭಾಷೆಯ ಸಮೂಹ ಸಮೂಹ ಭಾಷೆಗೆ ಅಂದರೆ ಭಾಷಾ ಸಮೂಹಕ್ಕೆ ಸೇರಿರೋದು. ರಾಷ್ಟ್ರೀಯ ಭಾವೈಕ್ಯತೆಯ ಸಮಿತಿಗೆ ಡ್ಯಾಶ್ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ನಡೆಯಿತು. ಯಾರ ಸಮಿತಿ ಯಾರ ಅಧ್ಯಕ್ಷತೆಯಲ್ಲಿ ನಡೆಯಿತು? ಡಾಕ್ಟರ್ ಸಂಪೂರ್ಣಾನಂದಾರ್ ಎಂಬುವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹತ್ತೊಂಬತ್ತನೇದು ಈ ರೀತಿ ಇದೆ. ಹಿಂದೂ ಎಂಬ ಪದವನ್ನು ಬಳಸಿದವರು ಅರಬರು. ಇಪ್ಪತ್ತನೇ ಪ್ರಶ್ನೆ ಈ ರೀತಿ ಇದೆ. ಡ್ಯಾಶ್ ಮತ್ತು ಡ್ಯಾಶ್ ಎಂಬುವರು ಮುಸ್ಲಿಮರನ್ನು ಮುಸ್ಲಿಮ ಮುಸ್ಲಿಮ್ನಲ್ಲಿರುವ ಎರಡು ಪಂಗಡಗಳು. ಶಿಯಾ ಮತ್ತು ಸುನ್ನಿ ಎಂಬುದು ಮುಸ್ಲಿಮಿನಲ್ಲಿರುವ ಎರಡು ಪಂಗಡಗಳು. ಇಪ್ಪತ್ತೊಂದನೇ ಪ್ರಶ್ನೆ ಈ ರೀತಿ ಇದೆ. ಭಾರತದಲ್ಲಿ ಒಟ್ಟು ಡ್ಯಾಶ್ ಧಾರ್ಮಿಕ ಸಮೂಹಗಳಿವೆ ಅಂದರೆ ಎಂಟು ಸರಿಯಾದ ಉತ್ತರ. ಡೆಮೋಗ್ರಾಫಿಕ್ ಎಂಬ ಪದವು ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಪರಿಚಯಿಸಲಾಯಿತು. ಇಲ್ಲಿ ಹೊಂದಿಸಿ ಬರೆಯಿರಿ ಅನ್ನೋ ಪ್ರಶ್ನೆಗಳು ಬಂದಿವೆ. ಈಗ ಈ ಪ್ರಶ್ನೆಗಳಲ್ಲಿ ನಾನು ಈ ಕಡೆ ಇರೋ ಎಲ್ಲ ಒಂದು ಪ್ರಶ್ನೆಗಳನ್ನು ಓದ್ಕೋತೀನಿ. ಸರಿಯಾದ ಉತ್ತರ ನಿಮಗೆ ನೇರವಾಗಿ ಹಾಗೆ ಹೇ ಓದ್ತೀನಿ. ಮ ಈಗ ಇಲ್ಲಿರುವಂತಹ ಭಾಷೆಯ ಸಮೀಕ್ಷೆ ಅಂತ ಇದೆ. ಅದ್ರ ಕೆಳಗೆ ಕೆಳಗಡೆ ಡೆಮೋಗ್ರಫಿ, ಜನಾಂಗೀಯ ಧ ವರ್ಗೀಕರಣ, ರಾಷ್ಟ್ರೀಯ ಭಾವೈಕ್ಯತೆ, ಒಡಲ ತುಡಿತಕ್ಕೆ ಕೇಡು ಅಂತ ಇದೆ. ಇದ್ರ ಸರಿಯಾದ ಉತ್ತರ ಈಗ ನೋಡೋಣ.
ಭಾಷಾ ಸಮೀಕ್ಷೆ ಇದೆಯಲ್ಲ, ಗ್ರಿಯರ್ಸನ್ ಅನ್ನೋದು ಇದರ ಸರಿಯಾದ ಉತ್ತರ. ಡೆಮೋಗ್ರಫಿ ಅಂತ ಇದೆಯಲ್ಲ, ಅದು ಅಚಿಲ್ ಗಿಲಿಯಾರ್ಡ್. ಜನಾಂಗೀಯ ವರ್ಗೀಕರಣಕ್ಕೆ ಸರಿಯಾದ ಉತ್ತರ ಬಿ ಎಸ್ ಗುಹಾ ಗುಹಾ. ರಾಷ್ಟ್ರೀಯ ಭಾವೈಕ್ಯತೆ ಇದೆಯಲ್ಲ, ಡಾಕ್ಟರ್ ಸಂಪೂರ್ಣಾನಂದ. ಒಡಲ ತುಡಿತಕ್ಕೆ ಕೇಡು ಅನ್ನೋದು ಮಂಜುನಾಥ ಅದ್ದೆ. ಈಗ ಮತ್ತೆ ಇನ್ನೊಂದು ಇದೆ ಇಲ್ಲಿ, ಹೊಂದಿಸಿ ಬರೀರಿ. ಅದೇ ರೀತಿ ಮೊದಲು ಓದ್ದಂಗೆ ಒಂದು ಕಡೆದು ಓದ್ತೀನಿ, ನೆಕ್ಸ್ಟು ಸರಿಯಾದ ಉತ್ತರ ಅದಕ್ಕೆ ಅದಕ್ಕೆ ಸೇರಿಸಿ ಹೇಳ್ತೀನಿ. ಅರ್ಥಶಾಸ್ತ್ರ, ಗುರುಗ್ರಂಥ ಸಾಹೇಬ್, ಸಂಸ್ಕೃತ, ಶ್ವೇತಾಂಬರ, ದ್ವಿಜ. ಈಗ ಸರಿಯಾದ ಉತ್ತರ ನೋಡೋಣ. ಅರ್ಥಶಾಸ್ತ್ರ ಕೌಟಿಲ್ಯ ಕೌಟಲ್ಯಂದು ಇದು ಒಂದು ಕೃತಿಯ ಬ ಇದಾಗಿರತ್ತೆ, ಪುಸ್ತಕ ಆಗಿರತ್ತೆ. ಗುರುಗ್ರಂಥ ಸಾಹೇಬ್ ಅಂತ ಇದೆಯಲ್ಲ, ಸಿಖ್ಖರ ಪವಿತ್ರ ಗ್ರಂಥ ಅದು. ಸಂಸ್ಕೃತ ಇಂಡೋ ಆರ್ಯನ್ಸ್ ಅವ್ರದ್ದು. ಶ್ವೇತಾಂಬರ ಅನ್ನೋದು ಜೈನರಲ್ಲಿರುವ ಒಂದು ಪಂಗಡ. ದ್ವಿಜ ಸಮೂಹ ಅಂದರೆ ರಾಜನ್ಯ. ನೆಕ್ಸ್ಟ್ ಮತ್ತೆ ಹೊಂದಿಸಿ ಬರೀರಿ ಅನ್ನೋದು ಬಂದಿದೆ ಇಲ್ಲಿ. ಇಲ್ಲಿ ಮದ ಮೊದಲು ಓದ್ದಂಗೆ ಒಂದು ಕಡೆದು ಓದ್ತೀನಿ, ನೆಕ್ಸ್ಟ್ ಸರಿಯಾದ ಉತ್ತರ ಅದನ್ನು ಹೊಂದಿಸ್ಕೊಂಡು ಓದ್ತೀನಿ. ನೋಡಿ, ಪಂಜಾಬ್, ಡೆಮೋಸ್, ವೈಷ್ಣವರು ವೈಷ್ಣವರು ಟಿ ಎಫ್ ಆರ್, ಸನಾತನ ಧರ್ಮ. ಈಗ ಸರಿಯಾದ ಉತ್ತರ ಇದ್ರ ಜೊತೆ ಕೂಡಿಸಿ ಓದ್ತೀನಿ. ಪಂಜಾಬ್ ಕಡಿಮೆ ಮಕ್ಕಳ ಅನುಪಾತ ಇರುವ ರಾಜ್ಯ, ಲಿಂಗಾನುಪಾತ ಇರುವ ರಾಜ್ಯ, ಕಡಿಮೆ ಮಕ್ಕಳ ಲಿಂಗಾನುಪಾತ ಇರುವ ರಾಜ್ಯ. ನೆಕ್ಸ್ಟ್ ಎರಡನೇದು ಡೆಮೋಸ್ ಅನ್ನೋದು ಜನರು, ಡೆಮೋಸ್ ಅಂದರೆ ಜನರು. ವೈಷ್ಣವರು ಅಂದರೆ ಹಿಂದೂ ಧರ್ಮದ ಒಂದು ಪಂಥ. ಟಿ ಎಫ್ ಆರ್ ಅಂದರೆ ಒಟ್ಟು ಫಲವಂತಿಕೆಯ ದರ. ಸನಾತನ ಧರ್ಮ ಹಿಂದೂ ಧರ್ಮದ ಪ್ರಾಚೀನ ಹೆಸರು, ಅದು ಪ್ರಾಚೀನ ಹೆಸರು ಹಿಂದೂ ಧರ್ಮದ್ದು. ಇಷ್ಟು ಇವತ್ತಿಗೆ ನಾನು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಈ ಪ್ರಶ್ನೆಗಳನ್ನು ಸಾಧ್ಯವಾದಷ್ಟು ನೀವು ಅಭ್ಯಾಸ ಮಾಡಿ ಸಮರ್ ಸಾಮರ್ಥ್ಯರಾಗಿ ಸಮರ್ಥ ಸಮ ಸಾಮರ್ಥ್ಯವನ್ನು ಬೆಳೆಸ್ಕೊಂಡು ಪ್ರಶ್ನೆಗಳಿಗೆ ಉತ್ತರ ಕೊಡುವ ಕೊಡಲು ನೀವು ಸಮ ಸಮರ್ಥರಾಗಿ ಪರೀಕ್ಷೆಗೆ ಹಾಜರಾಗಿ ಧೈರ್ಯವಾಗಿ ಉತ್ತರವನ್ನು ಕೊಟ್ಟು ಉತ್ತೀರ್ಣರಾಗಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಧನ್ಯವಾದಗಳು.